ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಡಾಕ್ಟರ್ ಕಮಲಂ ಕೃಷ್ಣ, ಸಹಜ ಆರೋಗ್ಯ ಹಾಗೂ ಪಾರಂಪರಿಕ ಬಿಂದು ಸ್ಪರ್ಶ ತಜ್ಞ. ಈ ಪಂಚಭೂತ ಶಕ್ತಿಗಳನ್ನು ನಾವು ಸಂಚಿಕೆಯಿಂದ ಸಂಚಿಕೆಗೆ ನೋಡ್ತಾ ಬರ್ತಿದ್ದೀವಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೆಲತತ್ವವನ್ನು ನೋಡಿದ್ದೀವಿ. ಸೊ ಇವತ್ತು ಇಂದಿನ ಸಂಚಿಕೆಯಲ್ಲಿ ಜಲತತ್ವ ಅಂದರೆ ಯಾವ ನಮ್ಮ ಕಿರುಬೆರಳು ಯಾವುದಂತೂ ಸೂಚನೆ ಕೊಡುತ್ತೆ, ಇದು ನಮ್ಮೆಲ್ರಿಗೂ ಗೊತ್ತಿರೋದೆ. ಯಾಕೆಂದರೆ ಸಣ್ಣ ವಯಸ್ಸಿಂದ ನಾವು ಶಾಲೆಯಲ್ಲಿ ಬೆರಳು ತೋರಿಸಿ ತೋರಿಸಿ ಅಭ್ಯಾಸ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಈ ಜಲತತ್ವವನ್ನು ನಮ್ಮಲ್ಲಿ ಹೇಗೆ ಚೆನ್ನಾಗಿ ಇಟ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಸ್ವಲ್ಪ ಇವತ್ತು ಡೀಟೇಲಾಗಿ ನೋಡ್ತಾ ಹೋಗೋಣ. ಒಂದಷ್ಟು ಅಂದರೆ ಪೂರ್ಣ ಪರಿಪೂರ್ಣ ಪ್ರಮಾಣದಲ್ಲಿ ಅದ್ರ ಬಗ್ಗೆ ಹೇಳ್ತಾ ಹೋಯಿತು ಅಂದರೆ ಅದಕ್ಕೆ ಗಂಟೆಗಳು ಸಾಕಾಗಲ್ಲ ಸಾಮಾನ್ಯವಾಗಿ. ಯಾಕೆಂದರೆ ಈ ಆರೋಗ್ಯದ ಕಾರ್ಯಕ್ರಮ ಪಂಚಭೂತ ಅಂತ ತೊಗೊಂಡಾಗ ಇದಕ್ಕೆ ಸಾಮಾನ್ಯ ನಾನು ಆ ಥರದ್ದು ಒಂದು ಇಡೀ ದಿವಸದ ಕಾರ್ಯಕ್ರಮ ಅಂತ ಇಟ್ಕೊಂಡಿರ್ತೀನಿ. ನಾವು ಸಣ್ಣ ಸಣ್ಣದಾಗಿ ಒಂದಷ್ಟು ಇದ್ರ ಮೂಲಕ ಈ ವಿಡಿಯೋ ಮೂಲಕ ಜನಗಳಿಗೆ ತಲುಪಬೇಕು ಅಂತಂದಾಗ ಸಣ್ಣದಾಗಿ ಅತಿ ಸೂಕ್ಷ್ಮ ವಿಚಾರಗಳನ್ನು ಮಾತ್ರ ಕೆಲವನ್ನು ಹೇಳಿ ಮುಂದಕ್ಕೆ ಹೋಗ್ತೀವಿ. ಈಗ ನೋಡೋಣ. ಸೊ ನಮ್ಮಲ್ಲಿ ಜಲತತ್ವ ಚೆನ್ನಾಗಿರಬೇಕು ಅಂತಂದರೆ ಪ್ರಮುಖವಾಗಿ ನೀರಿನ ಅಂಶವನ್ನು ನಾವು ತಗೋಬೇಕು. ನಮಗೆ ಗೊತ್ತಿರೋ ಹಾಗೆ ಮಾನವ ದೇಹದ ಸೊ ಹೆಚ್ಚು ಪ್ರತಿಶತ ಅಂದರೆ ಕನಿಷ್ಠ ಅರವತ್ತೆಂಟರಿಂದ ಎಪ್ಪತ್ತೆರಡು ಬಾ ಎಪ್ಪತ್ತಾರವರೆಗೂ ಪ್ರತಿಶತ ಇರೋದು ನೀರೇ. ಹಾಗಾಗಿ ಸೊ ನೀರನ್ನು ನಾವು ನೀರಿನ ಅಂಶವನ್ನು ನಿತ್ಯ ತಗೋಬೇಕಾದ ಅಗತ್ಯ ಇದೆ. ನಾವು ಆಹಾರ ತೊಗೊಳ್ಳದೇ ಇದ್ದರೂ ಕೂಡ ಎರಡು ದಿವಸ ಇರ್ಬೋದು, ಆದರೆ ನೀರನ್ನು ತೊಗೊಳ್ಳದೇ ಇರೋದು ಕಷ್ಟ ಆಗತ್ತೆ. ಅಂದರೆ ಅಷ್ಟು ಪ್ರಮುಖವಾದ ಅಂಶ. ಸೊ ನೀರನ್ನು ಹೇಗೆಲ್ಲ ತಗೋಬೇಕು, ಹೇಗೆಲ್ಲ ನಾವು ಬಳಸ್ಕೋಬೋದು ಅನ್ನೋದನ್ನು ನೋಡ್ತಾ ಹೋಗೋಣ. ನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಸಾಮಾನ್ಯವಾಗಿ ಏನು ಅಂತಂದರೆ ನೀರು ಕುಡಿತೀವಿ, ಒಳ್ಳೆಯದು. ಎದ್ದ ತಕ್ಷಣ ನೀರು ಕುಡಿಯೋದು ತುಂಬ ಒಳ್ಳೆಯ ಅಭ್ಯಾಸ. ಆದರೆ ಎಷ್ಟು ಅನ್ನೋದು ಮಾತ್ರ ಅವರವರ ದೇಹ ನಿರ್ಧಾರ ಮಾಡಬೇಕೇ ಹೊರತು ಬೇರೆ ಯಾರೋ ವೈದ್ಯರು ನಿರ್ಧಾರ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಯಾಕೆಂದರೆ ಪ್ರತಿಯೊಬ್ಬ ಮನುಷ್ಯನ ಭಾವನೆಗಳು ಭಿನ್ನ, ಆಹಾರಗಳು ಭಿನ್ನ, ಚಟುವಟಿಕೆಗಳು ಭಿನ್ನ, ಸೊ ಅವರ ಯೋಚನಾ ಮಟ್ಟ ಭಿನ್ನ. ಈ ಎಲ್ಲವುಗಳ ಮೇಲೆ ನಿರ್ಧಾರ ಆಗುವಂಥ ಒಂದು ಬಾಯಾರಿಕೆಗೆ ದಿನಕ್ಕೆ ಇಷ್ಟೇ ಲೀಟ್ರ್ ನೀರು ಕುಡಿಬೇಕು ಅನ್ನೋದು ಯಾವ ಕಡೆಯಿಂದನೂ ಹೊಂದಿಕೆ ಆಗಲ್ಲ. ಅದು ಪ್ರತಿಯೊಬ್ಬರಿಗೂ ಬದಲಾಗ್ತಾ ಹೋಗುತ್ತೆ. ನಿಮ್ಮ ದಾಹವನ್ನು ಅನುಸರಿಸಿ ನೀವು ನೀರನ್ನು ಕುಡಿತಾ ಹೋಗಿ. ಆದರೆ ನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ನೀರು ಯಾಕೆ ಬೇಕು? ದೇಹಕ್ಕೆ ಅತ್ಯಂತ ಪ್ರಮುಖವಾದ ಅಂಶ ಅಂದರೆ ನೀರು. ಸೊ ನೀರು ತಗೊಳ್ಳೋದ್ರಿಂದ ದೇಹದಲ್ಲಿ ತಕ್ಷಣ ಚೈತನ್ಯ ಹೆಚ್ಚುತ್ತೆ. ಹಾಗಾಗಿ ತಗೊಳ್ಳೋವಂಥದ್ದು. ಸಾಮಾನ್ಯವಾಗಿ ಮುಖ ತೊಳೆದ ತಕ್ಷಣ ನಮ್ಮಲ್ಲಿ ಒಂದು ಹೊಸ ಚೈತನ್ಯ ಯಾಕೆ ಬರುತ್ತೆ ಅಂತಂದರೆ, ನಾವು ಮುಖಕ್ಕೆ ನೀರು ಹಾಕಿದಾಗ ಪಂಚಭೂತ ಶಕ್ತಿಗಳನ್ನು ತೋರಿಸುವಂಥ ಅಂಗಾಂಗಗಳು ಮುಖದಲ್ಲೇ ಇದೆ. ಉದಾಹರಣೆ ಕಣ್ಣುಗಳು ಅಂತಂದರೆ ಆಕಾಶ ತತ್ವ, ಮತ್ತು ವಾಯುತತ್ವ ಮೂಗು, ಅದು ಅದ್ರ ಜೊತೆಗೆ ಚರ್ಮ ಇದೆ. ಆಮೇಲಿಂದ ಸೊ ನಮ್ಮ ಕಿವಿಗಳು ಜಲತತ್ವ, ಇದನ್ನು ಇಂಡಿಕೇಟ್ ಮಾಡುತ್ತೆ. ನಾಲ್ ನಾಲಿಗೆ ಬಂದು ಅಗ್ನಿತತ್ವ. ಸೊ ಹೀಗೆ ಎಲ್ಲ ತತ್ವಗಳು ಮುಖದಲ್ಲೇ ಇರೋದ್ರಿಂದ ನಾವು ಮುಖಕ್ಕೆ ನೀರು ಹಾಕಿ ಬಾಯಿ ಮುಕ್ಕಳಿದ ತಕ್ಷಣ ತಕ್ಷಣ ಎಲ್ಲ ಅಂಗಾಂಗಗಳಿಗೂ ಆ ಶಕ್ತಿ ಸಂಚಾರ ಆಗಿ ನಮ್ಮಲ್ಲಿ ಉತ್ತೇಜನ ಹೆಚ್ಚತ್ತೆ.
ಹಾಗಾಗಿ ಈ ಕ್ರಿಯೆ ನಿರಂತರವಾಗಿ ನಮ್ಗೆ ಯಾರೂ ಹೇಳ್ಕೊಡದೆ ಹೋದರೂ ಮಾಡ್ಕೊಳ್ತಾ ಹೋಗ್ತಿದ್ವಿ. ಆಮೇಲೆ ಸ್ನಾನ, ನಿತ್ಯ ಸ್ನಾನ ಯಾಕೆ ಬೇಕು? ಇವತ್ತಿನ ದಿವಸ ಏನು ಅಂತಂದರೆ ಕೆಲವು ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂಥವ್ರು ಶನಿವಾರ ಭಾನುವಾರ ರಜಾ ಬಂತು ಅಂದ್ರೆ ರಜಾ ಇದೆಯಲ್ಲ ಸ್ನಾನ ಯಾಕೆ ಅಂತ ಕೇಳ್ತಂದ್ರೆ ಸ್ನಾನದ ಮಹತ್ವ ಗೊತ್ತಿಲ್ಲ. ಹಾಗಾಗಿ ಏನು ಸ್ನಾನ ಯಾಕೆ ಬೇಕು ಅಂತ ಕೇಳ್ತಾರೆ. ಸ್ನಾನದ ಅಗತ್ಯ ಇದೇನೆ. ಮೈ ಮೇಲೆ ನೀರು ಹಾಕೋದು ಕೇವಲ ಸ್ನಾನ ಅಂತಂದರೆ ನಾವು ಗಂಟೆಗಟ್ಟಲೆ ಬಚ್ಚಲ ಮನೇಲಿ ಕೂತ್ಕೋಬೇಕು ಅಂತ ಖಂಡಿತ ಇಲ್ಲ. ಎರಡರಿಂದ ಮೂರು ನಿಮಿಷ ಮೈ ಮೇಲೆ ನೀರು ಹಾಕಿ, ಒಂದು ಐದಾರು ಚೊಂಬು ನೀರು ಹಾಕಿ, ಒಂದು ಸಲ ಸಣ್ಣದಾಗಿ ಎಲ್ಲ ದೇಹದ ಎಲ್ಲ ಭಾಗಕ್ಕೂ ಮಸಾಜ್ ಕೊಡಿ. ದೇಹದ ಎಲ್ಲ ಭಾಗಕ್ಕೂ ಮಸಾಜ್ ಕೊಡೋಕ್ಕಾಗದೇ ಇದ್ದಾಗ ಈ ಸಂದುಗಳೇನಿದೆಯಾ, ಪ್ರಮುಖವಾಗಿ ಎಂಟು ಸಂದುಗಳು, ಕೈ, ಕಾಲು, ಭುಜ, ಸೊಂಟ ಮತ್ತು ಮೊಣಕಾಲು, ಮತ್ತು ಇದು ಮಣಿಕಟ್ಟು, ಇವುಗಳಿಗೆ ಒಂದು ಐದರಿಂದ ಹತ್ತು ಸೆಕೆಂಡ್ ಮಸಾಜ್ ಕೊಡೋದ್ರ ಮೂಲಕ ಸೊ ಮತ್ತೆ ಅದ್ರ ಮೇಲೆ ಒಂದು ನಾಲ್ಕೈದು ಚೊಂಬು ನೀರು ಹಾಕಿದ್ರೆ ಸಾಕು. ನಿತ್ಯ ನಾವು ಸೋಪನ್ನು ಬಳಸಲೇಬೇಕು ಅಂತೇನಿಲ್ಲ. ಯಾಕೆಂದರೆ ನಿತ್ಯ ತುಂಬ ಗಲೀಜಲ್ಲಿ ನಾವೇನು ಎಲ್ಲರೂ ಏನು ಕೆಲಸ ಮಾಡಲ್ಲ. ಯಾರಿಗೆ ತೀರಾ ಅಗತ್ಯ ಇದೆ, ಆಯಿಲು ತುಂಬ ಧೂಳಲ್ಲಿ ಕೆಲಸ ಮಾಡ್ತಾರೆ ಅವ್ರಿಗೆ ಇರ್ಬೋದು, ಅಗತ್ಯ ಇರ್ಬೋದು. ಆದರೆ ಎಲ್ಲರಿಗೂ ಅದರ ಅಗತ್ಯ ಇಲ್ಲ. ಹಾಗಾಗಿ ನಿತ್ಯ ಸ್ನಾನವನ್ನು ಒಂದು ಅಭ್ಯಾಸ ಇಟ್ಕೊಳ್ಳೋಣ. ನಿತ್ಯ ಸ್ನಾನ ಮಾಡಿದಾಗ ಆ ನಿಮ್ಮ ಎಲ್ಲಿ ಚೈತನ್ಯ ಹೆಚ್ಚಾಗುತ್ತೆ, ಆಗ ಹೆಚ್ಚು ನಿಮ್ಮ ನಿಮಗೆ ಆಹಾರದ ಅಗತ್ಯನೂ ಬರೋಲ್ಲ. ಯಾಕೆಂದರೆ ಆಹಾರದ ಮೂಲ ಆಕಾರದಲ್ಲೇ ನಾವು ತಗೊಂಡಾಗ ಆ ಮೂಲ ಕಚ್ಚಾ ಪದಾರ್ಥ ನೀರೇನಿದೆಯಲ್ಲ ಅದ್ರ ಮೂಲಕ ತಗೊಂಡಾಗ, ಕಚ್ಚಾ ಪದಾರ್ಥ ವಾಯು ಏನಿದೆ ಅದ್ರ ಮೂಲಕ ನಾವು ಚೆನ್ನಾಗಿ ದೀರ್ಘ ಶ್ವಾಸವನ್ನು ಮಾಡಿದಾಗ ಚೈತನ್ಯ ಸಹಜವಾಗಿ ನಮ್ಮಲ್ಲಿ ಹೆಚ್ಚೋದ್ರಿಂದ ಹೆಚ್ಚು ತಿನ್ನುವ ಆಹಾರದ ಅಗತ್ಯ ಬರೋದಿಲ್ಲ ಈ ಮೂಲಕ. ಮತ್ತು ತಂಪಾದ ವಾತಾವರಣದಲ್ಲಿ ಇರೋದ್ರಿಂದ, ಮನಸ್ಸನ್ನು ಸಮಾಧಾನವಾಗಿ ಇಟ್ಕೊಳ್ಳೋದ್ರಿಂದ ಆತಂಕ ಪಡದೇ ಇರಬೇಕು. ಮೊದಲನೇದಾಗಿ ಭಾವನೆಗಳು ಅಂತ ತಗೊಂಡಾಗ ಆತಂಕ ಪಡದೇ ಇರಬೇಕು. ಆತಂಕ ಪಡೋ ಅಗತ್ಯ ಇಲ್ಲ. ಆತಂಕದ ಹಿಂದೆ ಏನಿದೆ ಅಂತಂದರೆ ಅಜ್ಞಾನ ಇದೆ, ಮತ್ತೇನು ಇಲ್ಲ. ಯಾಕೆ ಯಾವ್ದಾದ್ರು ಒಂದು ವಿಷಯದಲ್ಲಿ ನಮಗೆ ಭಯ ಆತಂಕ ಆಗುತ್ತೆ ಅಂತಂದರೆ ಅದ್ರ ಬಗ್ಗೆ ಜ್ಞಾನ ಇಲ್ಲದಿರೋದೇ. ನಾವು ಏನೋ ಸಾಧಿಸಿರ್ಬೋದು, ನಾಲ್ಕು ಪಿ ಎಚ್ ಡಿಗಳು ಬೇಕಾದ್ರೆ ಮಾಡಿರ್ಬೋದು, ಆದರೆ ಒಂದು ವಿಷಯದ ಬಗ್ಗೆ ನನಗೆ ಆತಂಕ ಬಂತು ಅಂದರೆ ಆ ವಿಷಯದ ಜ್ಞಾನ ಇಲ್ಲ ಅಂತ ಅರ್ಥ. ಅದು ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾ ಹೋದಾಗ ಆತಂಕದ ಪ್ರಮೇಯವೇ ಇಲ್ಲ. ಆತಂಕದ ಪ್ರಮೇಯವೇ ಇಲ್ಲದಿದ್ದಾಗ ಜಲತತ್ವದ ಜೊತೆಗೆ ಹೊಂದಿಕೊಂಡು ಕೆಲಸ ಮಾಡುವಂಥ ನಮ್ಮ ಮೂತ್ರಪಿಂಡ ಮತ್ತು ಮೂತ್ರಕೋಶಕ್ಕೆ ಯಾವುದೇ ಹಾನಿ ಆಗೋದಿಲ್ಲ. ನಾವು ಏನೇ ಒಳಗಡೆ ಆಹಾರ ತಗೊಂಡ್ರೂ ಕೂಡ ಅದನ್ನು ಫಿಲ್ಟ್ರ್ ಮಾಡಬೇಕಾದ ಕೆಲಸ ಆ ನಮ್ಮ ಮೂತ್ರಪಿಂಡಕ್ಕಿದೆ. ಹಾಗಾಗಿ ನಾವು ಆತಂಕ ಪಟ್ಟಾಗ ಮೂತ್ರಪಿಂಡದ ಕ್ಷಮತೆ ಕಡಿಮೆ ಆಗತ್ತೆ, ಅದರ ಮೇಲೆ ತುಂಬ ಒತ್ತಡ ಬರುತ್ತೆ. ಹಾಗಾಗಿ ಈ ಈ ಭಾವನೆಗಳಿಂದ ಹೊರಗಡೆ ಇದ್ದಾಗ ಚೆನ್ನಾಗಿ ಕೆಲಸ ಮಾಡುತ್ತೆ. ನಿರಂತರ ದೇಹ ಕೇಳಿದಷ್ಟು ನೀರನ್ನು ಕೊಡ್ತಾ ಹೋದರೆ ಅಷ್ಟೇ ಸಾಕು. ಅದರಿಂದ ನಮ್ಮ ಜಲತತ್ವ ಯಾವಾಗಲೂ ಕೂಡ ಚೆನ್ನಾಗೇ ಇರುತ್ತೆ. ಜಲತತ್ವ ಚೆನ್ನಾಗಿರೋ ತನಕ ಕೂಡ ಸಂದುಗಳ ನೋವು ಬರೋದಿಲ್ಲ, ಮೂಳೆಗಳ ನೋವು ಬರೋದಿಲ್ಲ. ಯಾಕೆಂದರೆ ನಮ್ಮ ದೇಹದ ಎಲ್ಲ ಮೂಳೆಗಳಿಗೂ ಪ್ರಮುಖ ಆಕಾರ ನೀರೇ ಆಗಿದೆ. ಹಾಗಾಗಿ ಹಾಗಾಗಿ ನೀರು ತುಂಬ ಕುಡಿದುಬಿಟ್ರೆ ಚೆನ್ನಾಗಾಗುತ್ತೆ ಅಂದರೆ ಸತ್ಯವಾಗಲೂ ಇಲ್ಲ.
ದೇ ಎಷ್ಟು ನಾವು ನೀರು ಕುಡಿದೇ ಇರೋದು ತಪ್ಪೋ, ಅತಿಯಾಗಿ ನೀರು ಕುಡಿಯೋದು ಅದಕ್ಕಿಂತ ದೊಡ್ಡ ತಪ್ಪು. ಯಾಕೆಂದರೆ ಹೆಚ್ಚು ನೀರು ಹೊರೆ ಆಗ್ತಾ ಹೋಗುತ್ತೆ ದೇಹಕ್ಕೆ. ದೇಹದ ಅಗತ್ಯನ ಅನುಸರಿಸಿದ ಅಗತ್ಯತೆ ಗೊತ್ತಾಗೋದೇ ನಮ್ಮ ದಾಹದಲ್ಲಿ. ಭಗವಂತ ನಮಗೆ ಕೊಟ್ಟಿದ್ದಾನೆ ಆ ದಾಹ ಅನ್ನೋದೊಂದು ಕೊಟ್ಟಿದ್ದಾನಲ್ವ, ಅದ್ರ ಮೂಲಕ ಅಗತ್ಯ ಇದ್ದಷ್ಟು ನೀರನ್ನು, ನೀರು ಕುಡಿಬೇಕಾದ್ರೂ ಅಷ್ಟೇ ನಾವು ಹೇಗೆಗೋ ಅರ್ಜೆಂಟ್ ಅರ್ಜೆಂಟಾಗಿ ಗ್ಲಾಸ್ ಮೇಲಕ್ಕೆತ್ತಿ ಘಟ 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 ಅಂತ ಕುಡಿಬಾರ್ದು. ಯಾಕೆಂದರೆ ಇದು ಹೊಟ್ಟೆ ತೊಟ್ಟಿ ಅಲ್ಲ, ತೊಟ್ಟಿಗೆ ತುಂಬಿದಾಗ ತುಂಬಾರ್ದು. ನಿಧಾನವಾಗಿ ಕುಳಿತು ಸಮಾಧಾನ ಚಿತ್ತದಿಂದ ನಾವು ನೀರು ತಗೊಂಡಾಗ ನೀರಿನ ಪೂರ್ಣ ಲಾಭ ನಮಗೆ ಸಿಗತ್ತೆ. ನಾವು ತಗೊಳ್ಳೋ ಪ್ರತಿಯೊಂದು ಗುಟುಕು ಬಾಯಲ್ಲಿ ಒಂದು ಕೆಲವು ಸೆಕೆಂಡ್ಗಳು ಇಟ್ಟು ಕನಿಷ್ಠ ಒಂದು ಐದತ್ತು ಸೆಕೆಂಡು ನೀರಿದ್ದಾಗ ಒಂದು ಚೂರು ಸಲೈವ ಮಿಕ್ಸ್ ಆಗುತ್ತಲ್ವ, ಆವಾಗ ನಮಗೆ ಪೂರ್ಣ ಪ್ರಮಾಣದ ಲಾಭ ಸಿಗ್ತಾ ಹೋಗುತ್ತೆ. ಆ ಈ ರೀತಿ ನಾವು ನೀರನ್ನು ಬಳಸ್ಕೊಳ್ತಾ ಹೋದರೆ ನಿರಂತರವಾಗಿ ನಮ್ಮಲ್ಲಿ ಜಲಶಕ್ತಿ ಚೆನ್ನಾಗಿರುತ್ತೆ. ಅಂದರೆ ಪಂಚಭೂತ ಶಕ್ತಿಗಳಲ್ಲಿ ಪ್ರಮುಖವಾದ ಒಂದು ಆ ಜಲತತ್ವ ನಮ್ಮ ದೇಹದಲ್ಲಿ ತುಂಬ ಭದ್ರವಾಗಿರುತ್ತೆ. ಆ ಮೂಲಕ ನಾವು ಅದನ್ನು ಚೆನ್ನಾಗಿ ನೋಡ್ಕೋಬೋದು. ಸಾಮಾನ್ಯವಾಗಿ ಈಗ ಕೆಲವ್ರು ಮನೆಯಲ್ಲಿ ಫಿಲ್ಟ್ರ್ ಹಾಕ್ಸ್ಕೊಂಡು ಆ ಅಕ್ವಾಗಾರ್ಡ್ ಹಾಕ್ಕೊಂಡು ನೀರು ಕುಡಿತಾರಲ್ಲ, ಅವರಿಗೂ ನಾ ಹೇಳೋದು ಒಂದು ಮಾತು ಏನು ಅಂತಂದರೆ, ಆ ಅಕ್ವಾಗಾರ್ಡಿಂದ ನೇರ ನೀರು ಹಿಡ್ಕೊಂಡು ಕುಡಿಬೇಡಿ. ಅದನ್ನು ತೊಗೊಂಡು ಕನಿಷ್ಠ ಎಂಟತ್ತು ಗಂಟೆ ಒಂದು ಸ್ಟೀಲ್ ಪಾತ್ರೆಯಲ್ಲಿ ಅಥವಾ ನಿಮ್ಮಲ್ಲಿ ತಾಮ್ರದ ತಂಬಿಗೆ ಇಟ್ಟರೆ ಅದರಲ್ಲಿ ಇಡ್ಬೋದು. ಇಟ್ಟು ಆ ಥರ ಮಾಡ್ಕೊಳ್ಳಿ. ಇಲ್ಲದವರ ಸ್ಟೀಲ್ ತಂಬಿಗೆಯಲ್ಲೇ ಒಂದು ಸ್ಟೀಲ್ ಬಿಂದಿಗೆಯಲ್ಲಿ ನೀರನ್ನು ತುಂಬಿ ಅದಕ್ಕೆ ಒಂದು ತಾಮ್ರದ ಪ್ಲೇಟ್ ಹಾಕಿ ಸಾಕು. ನಿಮ್ಗೆ ಇನ್ನೂ ಶಕ್ತಿ ಹೆಚ್ಚಿದೆ ಅಂದರೆ ಬೆಳ್ಳಿ ಹಾಕ್ಬೋದು. ಇನ್ನೂ ಸಾಮರ್ಥ್ಯ ಹೆಚ್ಚಿದೆ ಅಂದರೆ ಒಂದು ಚಿನ್ನದ ತಗಡನ್ನು ಅದರಲ್ಲಿ ಹಾಕಿಟ್ಟು ಎಂಟತ್ತು ಗಂಟೆ ಆದಮೇಲೆ ಆ ನೀರನ್ನು ಕುಡಿದ್ರೆ ಅದರಿಂದ ನಿಮಗೆ ಹೆಚ್ಚು ಶಕ್ತಿ ಸಿಗತ್ತೆ. ನೇರವಾಗಿ ಶಕ್ತಿರಹಿತ ಬಾಟಲ್ ನೀರುಗಳನ್ನು ತಗೊಳ್ಳೋದನ್ನು ಕಡಿಮೆ ಮಾಡಿ, ಮತ್ತು ಹೆಚ್ಚು ಶೀತದಲ್ಲಿ <coughs> ಅಂದರೆ ಫ್ರಿಜ್ಜಲ್ಲಿ ಇಟ್ಟಿದ್ದನ್ನು ಹೆಚ್ಚು ಬಳಸೋದನ್ನು ಕಡಿಮೆ ಮಾಡ್ತಾ ಬನ್ನಿ. ಅವೆಲ್ಲವೂ ಕೂಡ ನಿಮ್ಮ ಶಕ್ತಿಯನ್ನು ಕಿತ್ಕೊಂಡು ಹೋಗುತ್ತೆ ಹೊರತು ನಿಮಗೆ ಶಕ್ತಿಯನ್ನು ಕೊಡೋದಿಲ್ಲ. ಇವತ್ತಿನ ದಿವಸ ಕಿಡ್ನಿ ಸಮಸ್ಯೆ ಅಂತ ಹೆಚ್ಚು ಯಾರು ಬಳಲ್ತಾ ಇದ್ದಾರೆ ಅವರೆಲ್ಲವನ್ನ ರಿ ಹೆಚ್ಚು ರಿಪೋರ್ಟ್ಗಳನ್ನು ನೋಡ್ತಾ ಹೋಗಿ ಅವರೆಲ್ಲರೂ ಬಳಸ್ತಾ ಇರೋದು ಈ ರೀತಿ ಶಕ್ತಿರಹಿತವಾದ ನೀರುಗಳನ್ನು ಬಳಸೋದು ಕೂಡ ಪ್ರಮುಖವಾಗಿ ಕಾರಣ. ಅದ್ರ ಜೊತೆಗೆ ಅವು ಯಾವುದು ಸಿಕ್ಕಿದ ವಿಚಾರಕ್ಕೆಲ್ಲ ಆತಂಕ ಪಡ್ತಾರೆ, ಅದು ಕೂಡ ಕಾರಣ. ಯಾವಾಗ ಆತಂಕ ಬಂದು ಮೂತ್ರಪಿಂಡದ ಮೇಲೆ ನಿಮಗೆ ತೊಂದರೆ ಆಯಿತು ಅಂತಂದರೆ ಅಲ್ಲಿಂದ ಲಿವರ್ಗೆ ಸೊ ಹೋಗುವಂಥ ಟ್ರ್ಯಾಕ್ ಏನಿದೆ, ಎನರ್ಜಿ ಟ್ರ್ಯಾಕು ಸೊ ಮಲಿನ ಆಗ್ತಾ ಹೋಗುತ್ತೆ. ಅದು ಆದಾಗ ಸಹಜವಾಗೇ ಏನಾಗುತ್ತೆ ಅಂತಂದರೆ ನಿಮ್ಮಲ್ಲಿ ಕೋಪ ಹೆಚ್ಚಾಗತ್ತೆ. ಅದಾಯಿತು ಅಂದರೆ ಖಂಡಿತವಾಗ್ಲೂ ಒಂದೊಂದೇ ಒಂದೊಂದೇ ಸಮಸ್ಯೆಗಳು ನಮ್ಮನ್ನು ಹರಸಿ ಬರ್ತಾ ಇರುತ್ತೆ. ಅದು ಬರೋದಲ್ಲ, ನಾವೇ ಅದನ್ನು ಸ್ವಾಗತ ಕೋರುವಂತಾಗತ್ತೆ. ಹಾಗಾಗಿ ಸಮರ್ಪಕವಾಗಿ ನೀರನ್ನು ಬಳಸ್ಕೊಂಡು, ಸೊ ನೀರು ಕುಡಿಬೇಕಾದ್ರೆ ನಿಧಾನವಾಗಿ ಕೂತು ಕುಡಿದು, ನಿತ್ಯ ಸ್ನಾನ ಅಂತಂದರೆ ತುಂಬ ಸಮಯ ತೊಗೊಳ್ಳದೆ ಮೂರಿಂದ ಐದು ನಿಮಿಷದಲ್ಲಿ ಖಂಡಿತ ಸ್ನಾನ ಮುಗಿಸ್ಬೋದು. ಸೊ ನಿತ್ಯ ಸ್ನಾನ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಕಡಿಮೆ ನೀರಲ್ಲಿ ಸ್ನಾನ ಮಾಡೋ ಅಭ್ಯಾಸ ಮಾಡ್ಕೊಳ್ತಾ ಬನ್ನಿ. ಆಗ ಖಂಡಿತವಾಗ್ಲೂ ನಮ್ಮಲ್ಲಿ ಜಲತತ್ವ ಚೆನ್ನಾಗಿದ್ದು ನಮ್ಮ ಆರೋಗ್ಯ ಯಾವಾಗಲೂ ಚೆನ್ನಾಗಿರಲಿಕ್ಕೆ ಸಾಧ್ಯ ಆಗತ್ತೆ. ಸಂದುಗಳ ನೋವಿಂದ ದೂರ ಇರ್ಬೋದು. ಯಾವುದೇ ನೋವು ನೋವುಗಳಿಂದ ದೂರ ಇರಬೇಕು ಅಂದರೆ ನಮ್ಮಲ್ಲಿ ಮೂತ್ರಪಿಂಡದ ಕ್ಷಮತೆ ಚೆನ್ನಾಗಿರಬೇಕು. ಅದಕ್ಕೆ ಬೇಕು ಅಂದರೆ ಅಗತ್ಯ ಇದ್ದಷ್ಟು ನೀರನ್ನು ನಾವು ತೆಗೆದುಕೊಳ್ಳೇಬೇಕು. ಹಾಗಾಗಿ ದೇಹದ ಆ ದೇಹ ಏನು ಹೇಳುತ್ತೆ ಅದನ್ನು ಅನುಸರಿಸಿ ಅಗತ್ಯ ಇದ್ದಷ್ಟು ನೀರನ್ನು ತಗೊಂಡು ಯಾವಾಗಲೂ ಆರೋಗ್ಯವಾಗಿ ಇರಿ ಅಂತ ಹೇಳ್ತಾ ನಮ್ಮ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಸಪ್ತಧಾತುಗಳ ಬಗ್ಗೆ ನೋಡೋಣ. ಎಲ್ಲರಿಗೂ ಧನ್ಯವಾದಗಳು.